Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ಒಂದು ರ್ಯಾಂಡಮ್ ವ್ಲಾಗ್ ಅಂತ ಹೇಳ್ಬೋದು. ನನ್ನ ಡೈಲಿ ರೊಟೀನ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಜೊತೆಗೆ ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಇನ್ನೇನು ಶ್ರಾವಣ ಮಾಸ ಆರಂಭವಾಗ್ತಾ ಇದೆ. ಶ್ರಾವಣ ಮಾಸ ಬಂತು ಅಂದರೆ ಒಂದೊಂದೇ ಹಬ್ಬಗಳು ಶುರುವಾಗುತ್ತೆ. ಆಷಾಢ ಮಾಸದಿಂದನೇ ಒಂದೊಂದೇ ಪೂಜೆಗಳು ವ್ರತಗಳನ್ನು ಆರಂಭ ಮಾಡ್ತೀವಿ. ಶ್ರಾವಣ ಮಾಸದಲ್ಲಿ ಅದು ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ದಿನವೂ ಬಿಡುವಿಲ್ಲದೆ ಆ ವ್ರತ ಈ ಪೂಜೆ ಇದ್ದೇ ಇರುತ್ತೆ. ಹಾಗಾಗಿ ನಾವು ಮನೆಯನ್ನು ಯಾವ ರೀತಿ ಸ್ವಚ್ಛ ಮಾಡ್ಕೊಳ್ಬೇಕು, ಶ್ರಾವಣ ಮಾಸವನ್ನು ನಾವು welcome ಮಾಡೋದಕ್ಕೆ ಯಾವ ರೀತಿ ಮೆಂಟಲಿ ಪ್ರಿಪೇರ್ ಆಗಬೇಕು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಕೆಲವೊಂದು ಟಿಪ್ಸ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಬೆಳಗ್ಗೆನೇ ಎದ್ದು ಮನೆ ಹೊರಗಡೆ ಎಲ್ಲ ಗುಡಿಸಿ ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಎಳೆ ರಂಗೋಲಿ ಅಂತಾರಲ್ಲ ಅದು ಇದು ಚೆನ್ನಾಗಿರುತ್ತೆ. ಒಂದೊಂದು ಸಲ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರಂಗೋಲಿ ಸ್ಪೆಷಾಲಿಟಿ ಏನಂದರೆ, ಶುರುವಾಗೋದು ಒಂದು ಪಾಯಿಂಟಿಂದ ಅಂತಂದರೆ ಎಂಡಾಗೋದೇ ಇನ್ನೊಂದು ಪಾಯಿಂಟಲ್ಲಿ. ಇದರಿಂದ ನಾವುಗಳು ಕೂಡ ಕಲ್ತ್ಕೊಳ್ಳುವಂಥ ಪಾಠ ಇದೆ. ಅದೇನೆಂದರೆ ನಮ್ಮ ಲೈಫಲ್ಲೂ ಕೂಡ ನಾವೇನೋ ಒಂದು ಕೆಲಸವನ್ನು ಒಂದು ಪಾಯಿಂಟಿಂದ ಶುರು ಮಾಡಿದ್ರೆ ಅದು ಮುಗಿಯೋ ಅಷ್ಟರಲ್ಲಿ ಇನ್ನೆಲ್ಲೋ ಹೋಗಿ ತಲುಪಿರ್ತೀವಿ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇವತ್ತು ಗರಿ ಗರಿಯಾಗಿ ಬಿಸಿ ಬಿಸಿ ದೋಸೆ ಮಾಡಿದ್ದೆ. ದೋಸೆಗೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಹಾಗೆ ಚಟ್ನಿ. ಬಿಸಿಯಾಗಿದ್ದಾಗ ಈ ರೀತಿ ಗರಿ ಗರಿ ದೋಸೆಗಳನ್ನ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ಆರೋದ್ರೆ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಬಾಕ್ಸ್ಗೆ ನನ್ನ ಮಗನಿಗೆ ಪ್ಯಾಕ್ ಮಾಡುವಾಗ ನಾನು ಪುಟ್ ಪುಟ್ಟದಾಗಿ ಸೆಟ್ ದೋಸೆಗಳ ಥರ ಹಾಕ್ಕೊಡ್ತೀನಿ. ಇನ್ನು ಅವನು ತಿಂಡಿ ಮುಗಿಸ್ಕೊಂಡು ಲಂಚ್ ಪ್ಯಾಕ್ ಕೂಡ ತೊಗೊಂಡು ಸ್ಕೂಲ್ಗೆ ಹೊರಟ. ಅದಾದಮೇಲೆ ನಾವು ಕೂಡ ತಿಂಡಿ ಮುಗಿಸಿ ಇವಾಗ ಕೆಲವೊಂದು ಕೆಲಸಗಳಿದೆ, ಅದನ್ನು ಮಾಡ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎಲ್ಲ ಬೆಡ್ಶೀಟು, ಸೋಫಾ ಕವರು, ದಿವಾನ್ ಕವರ್ ಎಲ್ಲದನ್ನು ತೆಗೆದು ಒಗೆಯೋದಕ್ಕೆ ಹಾಕ್ತಾಯಿದ್ದೀನಿ. ಇನ್ನೇನು ಶ್ರಾವಣ ಮಾಸ ಆರಂಭ ಆಗ್ತಾಯಿದೆ, ಒಂದೊಂದೇ ಹಬ್ಬಗಳು ಕೂಡ ಶುರುವಾಗತ್ತೆ.
ಭೀಮನ ಅಮಾವಾಸ್ಯೆಯಿಂದ ಶುರುವಾದರೆ ನಾಗರ ಪಂಚಮಿ, ಮಂಗಳಗೌರಿ ವ್ರತ, ಸಂಪತ್ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಹಬ್ಬ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಶ್ರಾವಣ ಶನಿವಾರ, ಗೌರಿ ಗಣೇಶ ಹಬ್ಬ, ಆಮೇಲೆ ಪಿತೃಪಕ್ಷ ಶುರುವಾಗುತ್ತೆ. ಪಿತೃಪಕ್ಷದಲ್ಲೂ ಕೂಡ ಪಕ್ಷದ ಹಬ್ಬ ಮಾಡೋರಿರ್ತಾರೆ. ಅದಾದ ಸ್ವಲ್ಪ ದಿನದಲ್ಲೇ ನವರಾತ್ರಿ ಶುರುವಾಗುತ್ತೆ. ನವರಾತ್ರಿ ಮುಗೀತಪ್ಪ ಅನ್ನೋಷ್ಟರಲ್ಲಿ ದೀಪಾವಳಿ, ತುಳಸಿ ಹಬ್ಬ, ಹೀಗೆ ಒಂದು ತಿಂಗಳು ಕೂಡ ಗ್ಯಾಪ್ ಇಲ್ಲದೆ ಒಂದೊಂದೇ ಹಬ್ಬಗಳು ಹಿಂದಿಂದೆನೇ ಬರ್ತಾ ಹೋಗುತ್ತೆ. ಈ ಎಲ್ಲ ಹಬ್ಬಗಳನ್ನು ಮಾಡೋದಕ್ಕೆ ನಾವು ಫಿಸಿಕಲಿ ಮಾತ್ರನೇ ಅಲ್ಲ, ಮೆಂಟಲಿ ಕೂಡ ಪ್ರಿಪೇರ್ ಆಗಬೇಕಾಗತ್ತೆ. ಹಬ್ಬ ಬಂತಪ್ಪ ಅಂದಿದ ತಕ್ಷಣ ನಮ್ಮ ಹೆಂಗಸರಿಗೆಲ್ಲ ಮೊದಲು ನೆನಪು ಬರೋದೇ ಮನೆ cleaning ಮಾಡುವಂಥ ಕೆಲಸ. ಮನೆ cleaning ಕೆಲಸ ಒಂದು ಮುಗಿದ್ಬಿಟ್ರೆ ಸಾಕಪ್ಪ, ಇನ್ನೆಲ್ಲ ಹಬ್ಬ ಆದಂಗೆನೆ ಅಂತ ನಾವು ಲೆಕ್ಕ ಹಾಕೋತೀವಿ. ಇನ್ನೇನು ಮನೆ ಪೂರ್ತಿ cleaning ಕೆಲಸ ಮುಗಿಸ್ದೆ ಅನ್ನೋ ಅಷ್ಟರಲ್ಲಿ ಯಾರಾದರೂ ಮನೆಯಲ್ಲಿ ಮತ್ತೆ ಪೀರಿಯಡ್ಸ್ ಆಗ್ತಾರೆ, ಅಥವಾ ಯಾರೋ ತೀರಿಕೊಂಡು, ಅಥವಾ ದೊಡ್ಡವರಾಗಿ, ಅಥವಾ ನಮ್ಮ ಸಂಬಂಧಿಕರಲ್ಲಿ ಯಾರಿಗಾದ್ರೂ ಡೆಲಿವರಿ ಆಗಿದ್ದರೆ ಸೂತಕ ಅನ್ನೋದು ಬರುತ್ತೆ. ಆ ಟೈಮಲ್ಲಿ ಮತ್ತೆ ಇನ್ನೊಂದು ಸಲ ಮನೇನ ಕ್ಲೀನ್ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಅಂಥ ಟೈಮಲ್ಲಿ ಯಾವ ರೀತಿ ಸಿಂಪಲಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾವು ಶ್ರಾವಣ ಮಾಸದಲ್ಲಿ ಅದರಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋರು ಪ್ರತಿಯೊಬ್ಬರೂ ಕೂಡ ಒಂದು ಮೂಲೆನೂ ಬಿಡದೆ ಸಂಪೂರ್ಣವಾಗಿ ನಮ್ಮ ಮನೇನ ಡೀಪ್ ಕ್ಲೀನನ್ನು ಮಾಡೇ ಮಾಡ್ತೀವಿ. ಇಂಥ ಟೈಮಲ್ಲಿ ಸೂತಕ ಅಥವಾ ಮುಟ್ಟಾದರೆ ಯಾರಾದರೂ ಮತ್ತೆ ಅದೇ ರೀತಿ ಎಲ್ಲದನ್ನೂ ಕೂಡ ಡೀಪ್ ಕ್ಲೀನ್ ಮಾಡುವಂಥ ಅಗತ್ಯ ಇರೋದಿಲ್ಲ. ಸೂತಕದ ದಿನಗಳು ಏನಿರುತ್ತಲ್ಲ, ಹನ್ನೊಂದು ದಿವಸ, ಹದಿನಾರು ದಿವಸ ಅಥವಾ ಒಂಬತ್ತು ದಿವಸ ಈ ರೀತಿ, ಆ ದಿನಗಳು ಮುಗಿದ ನಂತರ ಮನೆಯಲ್ಲಿ ಸ್ವಲ್ಪ ಗೋಮೂತ್ರವನ್ನು ಹಾಕಿ ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಗಂಜಲ ಅಂದರೆ ಗೋಮೂತ್ರ, ಸ್ವಲ್ಪ ಅರಿಶಿನ ಹಾಗೆ ಉಪ್ಪು ಹಾಕ್ಕೊಂಡು ಪೂರ್ತಿ ಮನೇನ ಒರೆಸ್ಕೊಂಡು ಅನಂತರ ನೀವು ಯೂಸ್ ಮಾಡಿರುವಂಥ ಬೆಡ್ ಸ್ಪ್ರೆಡ್ಸು, ಹೊದಿಯೋಕ್ಕೆ ಅಂತ ಬಳಸಿರುವಂಥ ಬೆಡ್ಶೀಟ್ಗಳನ್ನೆಲ್ಲ ಒಗೆದ್ರೆ ಸಾಕಾಗತ್ತೆ. ಪೂರ್ತಿ ಮನೇನ ಫುಲ್ಲಾಗಿ ಮತ್ತೆ ಡೀಪ್ ಕ್ಲೀನ್ ಮಾಡಬೇಕು ಅನ್ನೋ ಅಗತ್ಯ ಇರಲ್ಲ. ಇನ್ನು ಮದುವೆ ಆದಂಥ ಹೆಣ್ಣು ಮಕ್ಕಳಿಗೆ ಅಮ್ಮನ ಮನೆ ಕಡೆ ಸೂತಕ ಅದು ಪ್ರಾಮುಖ್ಯತೆ ಅಷ್ಟಾಗಿ ಇರೋದಿಲ್ಲ. ಗಂಡನ ಮನೆ ಸೂತಕ ಮಾತ್ರನೇ ಲೆಕ್ಕಕ್ಕೆ ಬರೋದು. ಹಾಗೆ ಕೆಲವೊಂದು ಸಲ ತುಂಬ ಕ್ಲೋಸ್ ರಿಲೇಟಿವ್ಸ್ ಇರ್ತಾರೆ. ಇವಾಗ ನಮ್ಮ ಮನೇಲೇ ಯಾವುದಾದ್ರೂ ಸೂತಕ ಬಂದಿದೆ ಅಂತ ಅಂದಾಗ ಆರು ತಿಂಗಳುಗಳ ಕಾಲ ಅಥವಾ ಒಂದು ವರ್ಷಗಳ ಕಾಲ ಯಾವುದೇ ವ್ರತವನ್ನು ಆಚರಣೆ ಮಾಡಬಾರ್ದು ಅಂತ ಇರುತ್ತೆ. ಅಂದರೆ ಕಳಸವನ್ನು ಸ್ಥಾಪನೆ ಮಾಡಿ ಆಚರಣೆ ಮಾಡಬೇಕಾದಂಥ ವ್ರತಗಳನ್ನು ಯಾವುದನ್ನು ಕೂಡ ಆಚರಣೆ ಮಾಡಬಾರ್ದು ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಅಂದರೆ ತುಂಬ ಕ್ಲೋಸ್ ರಿಲೇಟಿವ್ಸು, ನಿಮ್ಮ ಅತ್ತೆನೋ ಮಾವನೋ ಅಥವಾ ನಿಮ್ಮ ಅಂದರೆ ನಿಮ್ಮ ಮನೆಯಲ್ಲಿ ಸಾವಾಗಿದ್ದರೆ ಮಾತ್ರನೇ ಒಂದು ವರ್ಷ ಅಥವಾ ಆರು ತಿಂಗಳ ಕಾಲ ಯಾವುದೇ ವ್ರತವನ್ನು ಮಾಡಬಾರ್ದು. ಇನ್ನು ದೂರದ ಸಂಬಂಧಿಗಳಾದರೆ ಆ ಸೂತಕದ ದಿನಗಳು ಅಂತ ಏನಿರುತ್ತೆ ಹನ್ನೊಂದು ದಿವಸ, ಆ ದಿನಗಳಲ್ಲಿ ಮಾತ್ರ ದೇವಸ್ಥಾನಕ್ಕೆ ಹೋಗದೆ ದೇವ್ರ ಮನೆಯಲ್ಲಿ ದೀಪ ಹಚ್ಚದೆ ಯಾವುದೇ ಪೂಜೆ ವ್ರತಗಳನ್ನು ಮಾಡಬಾರ್ದು.
ಇನ್ನು ಕೆಲವರ ಮನೆಯಲ್ಲಿ ಶ್ರಾವಣ ಮಾಸದಲ್ಲಿ ಮಾಂಸಾಹಾರ ಸೇವನೆಯನ್ನು ಮಾಡೋದಿಲ್ಲ. ಅಂಥವರು ಆಷಾಢ ಮಾಸದಲ್ಲಿ ನಾವು ಮೊದಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನಾನ್ ವೆಜ್ ತಿಂತೀವಿ, ಮತ್ತೆ ಕ್ಲೀನ್ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ಆಷಾಢ ಮಾಸದಲ್ಲಿ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ. ಶ್ರಾವಣ ಮಾಸ ಆರಂಭ ಆದಮೇಲೆ ಕ್ಲೀನ್ ಮಾಡ್ಕೋತಾರೆ. ಆದರೆ ಇನ್ನೂ ಕೆಲವರ ಮನೆಯಲ್ಲಿ ಶ್ರಾವಣ ಮಾಸದಲ್ಲಿ, ಅದರಲ್ಲೂ ಶ್ರಾವಣ ಶನಿವಾರದಂದು ನಾನ್ ವೆಜ್ಜನ್ನೇ ಅಡುಗೆ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡೋ ಅಂಥವರು ಕೂಡ ಇದ್ದಾರೆ. ಅಂಥವರು ನೀವು ಶ ಆಷಾಢ ಮಾಸದಲ್ಲೇ ಎಲ್ಲ ಮನೆಯನ್ನು ಕ್ಲೀನ್ ಮಾಡ್ಕೋಬೋದು. ನಾನು ಕೂಡ ಆಷಾಢ ಮಾಸ ಇನ್ನೇನು ಒಂದು ವಾರದಲ್ಲಿ ಮುಗಿಯುತ್ತೆ ಅನ್ನೋ ಟೈಮಲ್ಲೇ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ನಮಗೆ ಭೀಮನ ಅಮಾವಾಸ್ಯೆ ಶುರುವಾಗುತ್ತೆ, ಅದಾದಮೇಲೆ ನಾಗರ ಪಂಚಮಿ ಶುರುವಾಗುತ್ತೆ. ತುಂಬ ಹತ್ತಿರಕ್ಕೆ ಹೋಗಿ, ಅದರಲ್ಲೂ ವರಮಹಾಲಕ್ಷ್ಮಿ ಟೈಮಲ್ಲಿ ತುಂಬಾ ಬ್ಯುಸಿ ಇರ್ತೀವಿ. ವೀಡಿಯೋ ಮೇಲೆ ವೀಡಿಯೋ ಮಾಡ್ತಾ ಇರಬೇಕಾಗತ್ತೆ. ಎರಡೂ ಚಾನಲ್ಗೆ ಒಂದೊಂದು ದಿನಕ್ಕೆ ಐದಾರು ವೀಡಿಯೋಗಳನ್ನು ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡುವಂಥ ಸಂಭವ ಕೂಡ ಇರುತ್ತೆ. ಹಾಗಾಗಿ ತುಂಬ ಹತ್ತಿರಕ್ಕೆ ಇಟ್ಕೊಂಡು ಹಬ್ಬವನ್ನು ನಾನು ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ, ಮುಂಚೆನೇ ಎಲ್ಲದನ್ನು ಕ್ಲೀನ್ ಮಾಡ್ಕೋತೀನಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಕ್ಲೀನ್ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಕ್ಲೀನಿಂಗನ್ನು ಮಾಡ್ಕೋಬೋದು, ಯಾವುದೇ ತೊಂದರೆ ಇಲ್ಲ. ಇನ್ನು ಇವತ್ತು ಪೂರ್ತಿ ಲಾಂಡ್ರಿ ಕೆಲಸ ನನಗೆ ಬೆಳಗ್ಗೆಯಿಂದ ಎಲ್ಲ ಬೆಡ್ ಸ್ಪ್ರೆಡ್ಡನ್ನು ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಾಕಿ ಒಣಗಿರೋದನ್ನು ತೊಗೊಂಡು ಬಂದು ಇವಾಗ ಸೋಫಾ ಮೇಲೆ ಹಾಕಿದ್ದೀನಿ. ಬಟ್ಟೆಗಳ ರಾಶಿನೇ ಬಿದ್ದಿದೆ ಇವತ್ತು. ಮೂರು ನಾಲ್ಕು ಸಲ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ. ನನಗೆ ನಾನು ಮಾಡುವಂಥ ಎಲ್ಲ ಕೆಲಸದಲ್ಲಿ ತುಂಬ ಬೋರಿಂಗ್ ಕೆಲಸಗಳು ಎರಡಿದೆ. ಅದರಲ್ಲಿ ಮೊದಲನೇದು ಒಣಗಿರೋವಂಥ ಬಟ್ಟೆನ ಮಡಚಿ ಇಡೋವಂಥದ್ದು, ಇನ್ನೊಂದು ತೊಳೆದಿರೋ ಪಾತ್ರೆನ ಎತ್ತಿಡೋವಂಥ ಕೆಲಸ. ಈ ಎರಡು ಕೆಲಸಗಳು ನನಗೆ ತುಂಬಾ ಬೋರ್ ಅನಿಸುತ್ತೆ. ಹಾಗಾಗಿ ಒಬ್ಬಳೇ ಇದ್ದಾಗಂತೂ ಈ ಕೆಲಸನ ಮಾಡೋದಕ್ಕೆ ಹೋಗಲ್ಲ. ಎಲ್ಲರೂ ಮನೇಲಿದ್ದಾಗ ಜೊತೆಯಲ್ಲಿ ಏನಾದರೂ ಮಾತಾಡಿಕೊಂಡು ಈ ಕೆಲಸನ ಮಾಡ್ತಾ ಇರ್ತೀನಿ. cleaning ಅನ್ನೋದು ಒಂದೇ ದಿನ ಅಥವಾ ಎರಡೇ ದಿನಕ್ಕೆ ಮಾಡಿ ಮುಗಿಸುವಂಥ ಕೆಲಸ ಅಲ್ಲ. ಪ್ರತಿದಿನವೂ ಕೂಡ ನಾವು ಸಣ್ಣ ಪುಟ್ಟ ಕ್ಲೀನಿಂಗನ್ನು ಮಾಡ್ಕೊತಾನೆ ಇರ್ತೀವಿ. ಇನ್ನು ಹಬ್ಬಗಳು ಬಂದರೆ ಸ್ವಲ್ಪ ಕೇರ್ ಜಾಸ್ತಿ ತೊಗೊಂಡು ಮೂಲೆ ಮುಡುಕನ್ನು ಕ್ಲೀನ್ ಮಾಡ್ತಾ ನಾವು ಸ್ಟ್ರೆಸ್ ತೊಗೊಂಡು ನಮ್ಮ ಬಿ ಪಿನ ಜಾಸ್ತಿ ಮಾಡ್ಕೊಳ್ಳೋದಲ್ಲದೆ ನಮ್ಮ ಫ್ರಸ್ಟ್ರೇಷನ್ನ ನಮ್ಮ ಮಕ್ಕಳ ಮೇಲೆ, ನಮ್ಮ ಗಂಡನ ಮೇಲೂ ಕೂಡ ಕೆಲವೊಂದು ಸಲ ತೀರಿಸ್ಕೊಳ್ತಾ ಇರ್ತೀವಿ. ಕೆಲವೊಬ್ಬರಂತೂ ನಾಳೆ ನಾಡ್ದ್ರಲ್ಲಿ ಹಬ್ಬ ಇದೆ ಅಂತ ಅಂದಾಗ ಇವತ್ತಿನ ದಿವಸ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ, cleaning ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಥರ ಅಂತೂ ಖಂಡಿತ ಮಾಡ್ಕೋಬೇಡಿ. ಅಟ್ಲೀಸ್ಟ್ ಒಂದು ವಾರ ಇದೆ ಹಬ್ಬ ಅಂತ ಅಂದಾಗಿನೇ ಎಲ್ಲ cleaning ಕೆಲಸನ ಮುಗಿಸ್ಕೊಂಡಿರಿ. ಒಂದು ವಾರದ ಮುಂಚೆನೇ ಎಲ್ಲ cleaning ಕೆಲಸನ ಮುಗಿಸ್ಕೊಂಡಿದ್ರೂ ಕೂಡ ಆವತ್ತಿನ ದಿವಸ ಮಲ್ಗೋ ಅಷ್ಟರಲ್ಲಿ ರಾತ್ರಿ ಹನ್ನೆರಡು ಒಂದು ಗಂಟೆ ಆಗುತ್ತೆ. ಮತ್ತೆ ಮೂರು ಗಂಟೆಗೆ ಎದ್ದು ಎಲ್ಲ ಪೂಜೆಗೆ ಪ್ರಿಪ್ರೇಷನ್ನ ಮಾಡ್ಕೋಬೇಕು. ಇದು ಪ್ರತಿ ವರ್ಷವೂ ಕೂಡ ನಾನು ಮಾಡ್ಕೊಂಡು ಬಂದಿರೋದ್ರಿಂದ ನಿಮಗೆ ಹೇಳ್ತಾ ಇರೋದು. ಎಷ್ಟೇ ನಾವು ತಯಾರಾದರೂ ಕೂಡ ಆವತ್ತಿನ ದಿವಸ ತುಂಬಾ ಪ್ರೆಷರ್ ಇರುತ್ತೆ, ಸ್ಟ್ರೆಸ್ಸು ಜಾಸ್ತಿ ಆಗುತ್ತೆ. ಇದರಿಂದ ನನಗಂತೂ ಶೋಲ್ಡರ್ ಪೇಯ್ನ್ ತುಂಬಾ ಬರುತ್ತೆ. ಕೆಲವೊಂದು ಸಲ ಕೈ ಕತ್ತು ಅಲ್ಲಾಡ್ಸೋದಕ್ಕೆ ಆಗೋದಿಲ್ಲ.
ಹಾಗಾಗಿನೇ ಟೂ ಡೇಸ್ ಬಿಫೋರೇ ಎಲ್ಲ ಕೆಲಸಗಳನ್ನು ನೀವು ಮಾಡ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಹಿಂದಿನ ದಿವಸ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ ಅಂತ ಒಂದು ವಿಡಿಯೋನ ಹಾಕಿದ್ದೀನಿ. ಆ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಎಲ್ಲ ಒಬ್ಬರೇ ಕೆಲಸ ಮಾಡ್ಕೋತೀರಲ್ವ, ನಿಮಗೆ ಸ್ಟ್ರೆಸ್ ಆಗೋದಿಲ್ವಾ ಅಂತ. ಪ್ರತಿ ಸಲ ಆ ರೀತಿ ಆಗದೇ ಇದ್ದರೂ ಕೂಡ ಕೆಲವೊಂದು ಸಲ ಅಂತೂ ತುಂಬಾ ಸ್ಟ್ರೆಸ್ ಆಗುತ್ತೆ. ಎಷ್ಟು ಕೆಲಸ ಮಾಡಿದ್ರೂ ಮುಗಿತಾನೇ ಇರೋದಿಲ್ಲ. ಯಾವ ಕೆಲಸನೂ ಬೇಡ, ಏನು ಬೇಡ, ಸುಮ್ಮನೆ ಹೋಗಿ ಮಲ್ಕೊಂಬಿಡೋಣ ಅಂತ ಅನಿಸುತ್ತೆ. ಆ ರೀತಿ ಅನ್ನಿಸ್ದಾಗ ಒಂದು ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ನಾನು ಕೂಡ ರೆಸ್ಟ್ ಮಾಡ್ತೀನಿ, ಟೀ ಕುಡಿತೀನಿ. ಮತ್ತು ಮೈಂಡು ಸ್ವಲ್ಪ ರಿಲ್ಯಾಕ್ಸ್ ಆದಮೇಲೆ ಮತ್ತೆ ಕೆಲಸನ ಶುರು ಮಾಡ್ತೀನಿ. ಯಾಕಂದರೆ ಒಂದು ಕಮಿಟ್ಮೆಂಟ್ ಇರುತ್ತೆ, ಇವತ್ತು ಬೆಳಗ್ಗೆನೇ ಬೇಗ ಪೂಜೆ ಮುಗಿಸ್ಬೇಕು, ಚೆನ್ನಾಗಿ ಪೂಜೆ ಆಗಬೇಕು, ಆ ಪೂಜೆನ ಹೇಗೆ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಬೇಕು ಅಂತ ಒಂದಿರುತ್ತಲ್ವ.
ಹಾಗಾಗಿ ಎಷ್ಟೇ ಕಷ್ಟ ಆದರೂ ಕೂಡ ಅದನ್ನು ಕಷ್ಟ ಅಂತ ಅಂದ್ಕೊಳ್ದೆ ತುಂಬಾ ಇಷ್ಟಪಟ್ಟು ಮಾಡ್ತೀನಿ. ನೀವು ಕೂಡ ಒಂದು ಆರ್ಗನೈಸ್ಡ್ ವೇಯಲ್ಲಿ ಹಬ್ಬ ಹತ್ತಿರ ಬರೋವರೆಗೂ ಕೂಡ ಕಾಯದೆ ಇವತ್ತಿಂದನೇ ಒಂದೊಂದೇ ರೂಮನ್ನು ಕ್ಲೀನ್ ಮಾಡ್ತಾ ಬನ್ನಿ. ಹಬ್ಬದಷ್ಟರಲ್ಲಿ ತುಂಬ ಬೇಗ ನೀವು ಮನೆಯನ್ನು ಕ್ಲೀನ್ ಮಾಡ್ಕೋಬೋದು. ಸೊ ಇವತ್ತಿನ ಈ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸಿರುವಂಥ ಟಿಪ್ಸ್ಗಳು ತುಂಬ ಉಪಯೋಗ ಆಗ್ಬೋದು ನಿಮಗೆ ಅಂತ ಭಾವಿಸಿದ್ದೀನಿ. ಸೊ ಎಲ್ಲ ಕೆಲಸಗಳನ್ನು ಮುಗಿಸೋಷ್ಟರಲ್ಲಿ ನೈಟ್ ಆಗಿತ್ತು. ನನ್ನ ಮಗನಿಗೆ ಟೆಸ್ಟ್ ಕೂಡ ನಡೀತಾ ಇದೆ. ಒಂದು ಕಡೆ ಅವನಿಗೆ ಹೇಳ್ಕೊಡ್ತಾ ಮತ್ತೊಂದು ಕಡೆ ಮನೆ ಕೆಲಸಗಳನ್ನು ಕೂಡ ಮಾಡ್ಕೋತಾ ಇದ್ದೆ. ಇನ್ನು ರಾತ್ರಿ ಊಟಕ್ಕೆ ಅಲಸಂದೆ ಕಾಳು ಹಾಕಿ ಉಪ್ಪೆಸ್ರನ್ನು ಮಾಡಿದ್ದೆ. ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ ಉಪ್ಪೆಸರು. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ? ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.